Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಮೆಂಡ್ಮೆಂಟ್ಗಳು ಆಯ್ತು. ಅದೇ ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ, ಮೋಹನ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಅವರ ವಕ್ಫಿನ ಅಧಿಕಾರವನ್ನ ಇನ್ನೂ ಹೆಚ್ಚಾಗಿ ಬಲವನ್ನ ಪಡಿಸುವಂತ ಕೆಲಸವನ್ನ ಮಾಡಿದ್ರು. ಕೇವಲ ಮತಕ್ಕೋಸ್ಕರ ಇಡೀ ದೇಶವನ್ನೇ ಒಡೆದಂತ ಕಾಂಗ್ರೆಸ್ ಸರ್ಕಾರ, ಕೇವಲ ಮತಕ್ಕೋಸ್ಕರ ಧರ್ಮವನ್ನು ಒಡೆದಂತ ಕಾಂಗ್ರೆಸ್ ಸರ್ಕಾರ, ಕೇವಲ ಮತಕ್ಕೋಸ್ಕರ ಹಿಂದುಳಿದವರನ್ನು ಒಡೆದಂತ ಕಾಂಗ್ರೆಸ್ ಸರ್ಕಾರ ಅದನ್ನ ಈ ಮುಸ್ಲಿಂ ತುಷ್ಟೀಕರಣ ನೀತಿಯನ್ನ ಬದಲಾಯಿಸಿದವರು ನಮ್ಮ ಮೋದಿಜಿಯವರು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ನಮ್ಮ ಎಸ್ ಟಿ ಮೋರ್ಚಾದ ವತಿಯಿಂದ ಈ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಯಾವ ದೇಶದಲ್ಲಿ ಒಂದು ಹಿಂದುಳಿದ ಜನಾಂಗಕ್ಕೆ ಹೇಗೆ ತಮ್ಮ ಜಮೀನನ್ನ ಕ್ವಶನ್ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲಂತ ಒಂದು ಕಾಯ್ದೆಯನ್ನ ಮುಸ್ಲಿಮರಿಗೆ ಕೊಟ್ಟಿತ್ತು ಈ ಕಾಂಗ್ರೆಸ್ ಸರ್ಕಾರ. ಇದನ್ನ ಮತ್ತೊಮ್ಮೆ ತಿದ್ದುಪಡಿ ಮಾಡಿ ನಿನ್ನೆ ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸುದ್ದಿಯನ್ನ ನಮ್ಮ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಅದನ್ನ ಮುಸ್ಲಿಂ ಬಾಂಧವರು ಕೂಡ ಅದನ್ನ ಸ್ವೀಕಾರವನ್ನ ಮಾಡಿದ್ದಾರೆ ಅನ್ನೋದನ್ನ ಈ ಕಾಂಗ್ರೆಸ್ ಗವರ್ಮೆಂಟ್ ಅರ್ಥ ಮಾಡ್ಕೋಬೇಕು ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನರೇಂದ್ರ ಮೋದಿಜಿ ಕಿ ತಿದ್ದುಪಡಿ ಕಾಯ್ದೆ ಅಂತ ಹೇಳಿ ಇಷ್ಟು ದಿವಸ ಹೇಳ್ತಿದ್ವಿ. ಈಗ ಅದನ್ನ ಕೇಂದ್ರ ಸರ್ಕಾರ ಉಮೀದ್ ಅಂತ ಬದಲಾವಣೆಯನ್ನ ಮಾಡಿದೆ. ಉಮೀದ್ ಅಂತ ಹೇಳಿದ್ರೆ ಇಂಗ್ಲಿಷ್ನಲ್ಲಿ ನಂಬಿಕೆ ಅಂತ ಹೇಳಿ. ವಕ್ಫ್ ಕಾಯ್ದೆಯನ್ನ ತಿದ್ದುಪಡಿ ತರೋದ್ರ ಮೂಲಕ ಇಡೀ ನೂರ ನಲವತ್ತು ಕೋಟಿ ಜನಗಳ ನಂಬಿಕೆಯನ್ನ ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿರೋದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ವಿಶೇಷವಾದಂತ ಅಭಿನಂದನೆಯನ್ನ ನಾನು ಸಲ್ಲಿಸ್ತೇನೆ. ಹೇಗಿದೆ ಬದಲಾವಣೆ ಕಾಯ್ದೆ? ಕೆಲವು ಅಂಶಗಳನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆನ್ಲೈನ್ ನಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿದ್ರೆ, ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತೆ ನೋಂದಣಿಯ ಪ್ರಕ್ರಿಯೆ ಇದ್ರೆ ಆನ್ಲೈನ್ ಮೂಲಕ ಇನ್ ಮುಂದೆ ಗೊತ್ತಾಗೋದಿದೆ.
ವಕ್ಫ್ ಮಂಡಳಿ ತನ್ನ ಆಸ್ತಿಯನ್ನ ತಾನೇ ಘೋಷಣೆ ಮಾಡುವಂತಿಲ್ಲ. ಅಕಸ್ಮಾತ್ ವಕ್ಫ್ ಅದನ್ನ ಏನಾದ್ರೂ ವಶಪಡಿಸ್ಕೊಂಡಿದ್ರೆ ಇದುವರೆಗೂ ಇದ್ದಂತ ಕಾಯ್ದೆನಲ್ಲಿ ಅದನ್ನ ಎಲ್ಲೂ ಪ್ರಶ್ನೆ ಮಾಡುವಂತ ಇರಲಿಲ್ಲ. ಈಗ ಕೇಂದ್ರ ಸರ್ಕಾರ ತಿದ್ದುಪಡಿಯನ್ನ ತಂದು ಅಕಸ್ಮಾತ್ ವಕ್ಫ್ ಮಂಡಳಿ ತಗೊಂಡಂತ ನಿರ್ಧಾರ ಸರಿ ಅಲ್ಲದೆ ಇದ್ರೆ ಅದನ್ನ ಕೋರ್ಟ್ನಲ್ಲಿ ಪ್ರಶ್ನಿಸುವಂತ ಅವಕಾಶವನ್ನ ಕೊಟ್ಟಿದೆ. ಡಿ ಸಿ ಮಟ್ಟದಲ್ಲಿ, ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ತನಿಖೆ ಆಗುವಂತ ಅವಕಾಶವನ್ನ ಕೊಟ್ಟಿದೆ. ವಿಶೇಷವಾಗಿ ಇವತ್ತು ನಾವು ಸೆಲೆಬ್ರೇಟ್ ಮಾಡ್ತಾ ಇರುವಂತದ್ದು ಇನ್ನೂ ಒಂದು ಅತ್ಯಂತ ಪ್ರಮುಖ ಕಾರಣಕ್ಕೆ. ಅದು ಅಂತ ಹೇಳಿದ್ರೆ, ಇದುವರೆಗೂ ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆಯ ಕಾರಣಕ್ಕೆ ಏನು ದಲಿತ ಸಮಾಜ, ವಿಶೇಷವಾಗಿ ಎಸ್ ಸಿ ಮತ್ತು ಎಸ್ ಟಿ ಸಮಾಜಗಳಿಗೆ ಭೂಮಿಯ ಹಕ್ಕನ್ನ ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಕಾನೂನುಗಳು ಜಾರಿಯಲ್ಲಿತ್ತು. ಎಸ್ ಸಿ ಸಮಾಜಕ್ಕೆ ಸೇರಿದ ವ್ಯಕ್ತಿಯ ಜಮೀನನ್ನ ತಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ನಿಯಮಾನುಸಾರ ಅನೇಕ ಕಾನೂನುಗಳನ್ನ ಪರಿಪಾಲನೆ ಮಾಡಬೇಕಿತ್ತು. ಬಂಧುಗಳೇ, ಅದೇ ರೀತಿನಲ್ಲಿ ಪರಿಶಿಷ್ಟ ಪಂಗಡದ ಜಮೀನನ್ನ ತಗೋಬೇಕು ಅಂತ ಹೇಳಿದ್ರು.
ಪಾಣಿಯಲ್ಲಿ ವಕ್ಫ್ ಬೋರ್ಡ್ ಅಂತ ಬರ್ತಾ ಇತ್ತು. ಆ ಒಂದು ವಕ್ಫ್ ಬೋರ್ಡಿಗೆ ಒಂದು ಕಡಿವಾಣ ಹಾಕುವಂತ ಕೆಲಸ ಇವತ್ತು ನಮ್ಮ ಕೇಂದ್ರದ ಬಿಜೆಪಿಯ ನರೇಂದ್ರ ಮೋದಿ ಸರ್ಕಾರ ಇವತ್ತು ಮಾಡಿರುವಂತದ್ದು ಎಸ್ ಸಿ ಮತ್ತು ಎಸ್ ಟಿಗೆ ಹರ್ಷವನ್ನು ತಂದಿರುವಂತದ್ದು. ಹಾಗಾಗಿ ನಾವು ಇವತ್ತು ಆಚರಣೆ ಅದು ವಿಜಯೋತ್ಸವರ ಎಸ್ ಸಿ ಎಸ್ ಟಿ ಮೋರ್ಚಾ ವತಿಯಿಂದ ಆಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಎಸ್ ಸಿ ಎಸ್ ಟಿಯ ಜಮೀನನ್ನ ವಕ್ಫ್ ಬೋರ್ಡಲ್ಲಿ ಅವ್ರ ಪಾಣಿಯಲ್ಲಿ ಅವ್ರ ಹೆಸರು ಬರಬೇಕು ಅಂತಂದ್ರೆ ಅದಕ್ಕೆ ಪರ್ಮಿಷನ್ ತಗೊಳ್ಬೇಕು. ಮತ್ತೆ ಆ ತರ ಹೆಸರು ಬಂದ್ರು ಸಹ ನಾವು ಕಾನೂನಿನ ಮುಖಾಂತರ ಹೋರಾಟ ಮಾಡಲಿಕ್ಕೆ ಅವಕಾಶ ಮಾಡ ಮಾಡಿಕೊಟ್ಟಂತ ನರೇಂದ್ರ ಮೋದಿಜಿಯವರಿಗೆ ಎಸ್ ಟಿ ಮೋರ್ಚಾ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.